जय कर्नाटक हिलिया अद्दूरी कड़ा राज्योत्व गण्य चलचित नट नटी हास्य कल समम आदूरी कार्यक्रम के तूका अध्यक्ष सोमशेखर मन कृष्णराजपेटे तलूक जय कर्नाटक संघटने वत अद्वूरी एपतने कोत्सव हल्व संस्कृति मनरंजने कार्यक्रम ಹಾಗೂ ವೀರ ಯೋಧರಿಗೆ ಸಾಧಕರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರದೊಂದಿಗೆ ಕಾರ್ಯಕ್ರಮಕ್ಕೆ ಗಣ್ಯರು ಚಲನಚಿತ್ರ ನಟ ನಟಿಯರು ಆಗಮಿಸಲಿದ್ದಾರೆ ಎಂದು ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಹೊನ್ನೇನಹಳ್ಳಿ ಸೋಮಶೇಖರ್ ತಿಳಿಸಿದ್ದಾರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅದ್ದೂರಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸರ್ವೋಚ್ಚ ನಾಯಕರಾದ ದಿವಂಗತ ಎಂ ಮುತ್ತಪ್ಪ ರೈರವರ ದಿವ್ಯ ಆಶೀರ್ವಾದದೊಂದಿಗೆ ರಾಜ್ಯಾಧ್ಯಕ್ಷ ಡಾ ಬಿಎನ್ ಜಗದೀಶ್ ಹಾಗೂ ಜಿಲ್ಲಾಧ್ಯಕ್ಷ ಡಾ ಯೋಗ್ ಅವರ ಮಾರ್ಗದರ್ಶನದಲ್ಲಿ ನವೆಂಬರ್ ಹದಿನಾಲ್ಕರ ಭಾನುವಾರ ಸಂಜೆ ಆರು ಗಂಟೆಗೆ ಕೆಆರ್ಪೇಟೆ ಪಟ್ಟಣದಲ್ಲಿರುವ ಪುರಸಭಾ ಮೈದಾನದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಎಪ್ಪತ್ತನೇ ಅತೂರಿ ಕನ್ನಡ ರಾಜ್ಯೋತ್ಸವಕ್ಕೆ ತಾಲೂಕಿನಲ್ಲಿ ಜನಸಿ ದೇಶ ಸೇವೆ ಸಲ್ಲಿಸ್ತಾ ಇರುವ ಯುವ ವಿರುದ್ಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಎರಡ್ ಸಾವಿರದ ಇಪ್ಪತ್ನಾಕು ಮತ್ತು ಇಪ್ಪತ್ತೈದನೇ ಸಾಲಿನ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿಭಾ ಏರ್ಪಡಿಸಿದ್ದು ಈ ಸುಂದರ ಕಾರ್ಯಕ್ರಮದ ಉದ್ವಾಟನೆಯನ್ನು ಮಾಜಿ ಸಚಿವ ಕೆಸಿ ನಾರಾಯಣಗೌಡರು ವಹಿಸಲಿದ್ದಾರೆ ಅಧ್ಯಕ್ಷತೆಯನ್ನು ಜೆ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಡಾ ಬಿಎನ್ ಜಗದೀಶ್ ಧ್ವಜಾರೋಹಣ ಶಾಸಕ ಎಚ್ ಟಿ ಮಂಜು ಭುವನೇಶ್ವರಿ ಭಾವಚಿತ್ರ ಅನಾವರಣ ಮಾಜಿ ಶಾಸಕ ಬಿಕೆ ಚಂದ್ರಶೇಖರ್ ಪುಷ್ಪಾರ್ಚನೆಯನ್ನ ಜಿಲ್ಲಾಧ್ಯಕ್ಷ ಯೋಗಣ್ಣ ಸಲ್ಲಿಸಿದ್ರೆ ಮುಖ್ಯ ಅತಿಥಿಗಳಾಗಿ ರವಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಿ ನಾಗೇಂದ್ರ ಕುಮಾರ್ ಮಾಜಿ ಶಾಸಕರಾದ ಪ್ರಕಾಶ್ ಕಾರ್ಯಕ್ರಮಕ್ಕೆ ವಿಶೇಷವಾದ ಮೆರುಗು ತುಂಬಲು ರಾತ್ರಿ ಏಳಿನಿಂದ ತುಮಕೂರು ಹೆಸರಾಂತ ದೇವು ಅರ್ಪಿಸುವ ದರ್ಶನ್ ಮೆಲೋಡಿಸ್ ಆರ್ಕೆಸ್ಟ್ರಾ ಏರ್ಪಡಿಸಲಿದ್ದು ಸುಂದರ ರಸಮಂಚನಿ ಕಾರ್ಯಕ್ರಮಕ್ಕೆ ಚಲನಚಿತ್ರ ಕನ್ನಡದ ಹೆಸರಾಂತ ನಾಯಕ ನಟರಾದ ಶ್ರೀ ಮೋಲಿ ವಸಿಷ್ಠಾಸಿಂಹ ಹಾಸ್ಯ ಕಲಾ ವಿದರಾದಾ ಟೆನ್ನಿಸ್ ಕೃಷ್ಣಾ ಚಂದ್ರಪ್ರಭಾ ಶೀಲೆ ನರೇಕೇಶ್ವರ ರಾಜ್ಯ ವಿಷ್ಣುಸಿನೀಯ ಪ್ರಶಾಂತ ಚಕ್ರವರ್ತಿ ಬಿಗ್ ಬಾಸ್ ಕ್ಯಾಥಿಯಾ ತ್ರಿವಿಕ್ರಮಾಸರದಂತೇ ಅನೇಕ ನಟ ನಟಿಯರು ಹಾಸ್ಯ ಕಲಾವಿದರೂ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದು ಪ್ರಯೋಬ ಕರ್ನಾಟಕ ವಿಮಾನಿಗಳು ತಾಲೂಕಿನ ಜನತೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ನಸಂಕೆ ಲಾಗಮಸಿ ಕಾರ್ಯಕ್ರಮ ಯಶಸ್ವಿಗೆ ಉಲ್ಸಬೇಕು ಎಂದು ಜಯಕರ್ನಾಟಕ ಸಂಘನಿಯಾ ಕೆಆರ್ ಪೇಟೆ ತಾಲೂಕ ಆಡೇಶಾ ಸಂಶಕ ತಿಳಿಸುತ್ತಾರೆ ಬ್ಯೂರೋ ಪೋರ್ ಡಾಕ್ಟರ್ ಕ್ಯಾ ನಿಲಕಂಟಾ ಎಂ ಕೆ ಎಸ್ ಶ್ರೀ ವಿಫೋರ್ ಕೃಷ್ಣರಾಜಪೇಟೆ ಇದೇ ಹದಿನಾಲ್ಕನೇ ತಾರೀಕು ಭಾನುವಾರ ಸಂಜೆ ಜಯ ಕರ್ನಾಟಕ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಕನ್ನಡ ಪ್ರೇಮಿಗಳು ಹಾಗೂ ಕೇರ್ಪಡೆ ಜನತೆಗಳು ಹಾಗೂ ತಾಲೂಕಿನ ಎಲ್ಲ ಸಮಸ್ತ ಜನತೆಗಳು ದಯವಿಟ್ಟು ಬಂದು ಈ ಕಾರ್ಯಕ್ರಮವನ್ನು ಶಿಕ್ಷಣಗೊಳಿಸಬೇಕು ಹಾಗೂ ಚಲನಚಿತ್ರ ನಟರಾದ ಶ್ರೀಮುರುಳಿಯವರು ವಶಿಷ್ ವಸಿಷ್ಠ ಸಿಂಹ ಚಂದ್ರಪ್ರಭಾ ಹರಿಶ್ ಕೃಷ್ಣ ಬೃಹತ್ ಚಕ್ರವರ್ತಿ ತ್ರಿವಿಕ್ರಮ್ ಶ್ರೀಧರ ಕೇಶವರು ಎಲ್ಲ ಬಂದರು ಆಗಮಿಸಿದ್ದಾರೆ ಜಗೀಶ್ ಅವರು ಆಗಮಿಸಿದ್ದಾರೆ ಮಂಡ್ಯ ಜಿಲ್ಲೆ ಅಧ್ಯಕ್ಷರಾದ ಅವರು ಆಗಮಿಸಿದ್ದಾರೆ ಈ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಜೆ ಸಂಘಟನೆಯ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಗೆ ಬಂದು ಈ ಕಾರ್ಯಕ್ರಮ ಹೆಚ್ಚುಗೊಳಿಸಬೇಕೆಂದು ಎಪ್ಪತ್ತನೇ ವರ್ಷದ ಹತ್ತೂರಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡು ಹಮ್ಮಿಕೊಳ್ಳಲಾಗಿತ್ತು ಈ ರಾಜ್ಯೋತ್ಸವಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ನಗರಾಧ್ಯಕ್ಷರುಗಳೆಲ್ಲ ಬಂದಿರ್ತಾರೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಚಲನಚಿತ್ರ ನಟದವರು ಆಮೇಲೆ ಕಾಮಿಡಿ ಕಿಲಾಡಿಯವರು ಆಮೇಲೆ ಹೆಣ್ಣು ಮಕ್ಕಳಿಂದ ಕಳಸ ಇವತ್ತು ಜನ ಹೆಣ್ಣು ಮಕ್ಕಳಿಂದ ಕಳಸ ಮೆರವಣಿಗೆ ಇರ್ತದೆ ಇದರಲ್ಲಿ ಎಲ್ಲರೂ ಭಾಗಿಗಳಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕೆಂದು ತಮ್ಮಲ್ಲಿ ನಾನು ಕಳತಳಿಯಿಂದ ಮನವಿ ಮಾಡ್ಕೊತೀನಿ ಪುರಸಭೆ ಹಳೆ ನಮ್ಮ ಒಂದು ಪುರಸಭೆ ಜಾಗ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ನಿರ್ಣಯಿಸಿಕೊಡ್ತೀನಿ ತಾಲೂಕಿನ ಸಮಸ್ತ ಬಂಧುಗಳೇ ಏನಪ್ಪ ಅಂದರೆ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಹದಿನಾಲ್ಕು ಹನ್ನೆರಡು ಭಾನುವಾರ ಸಂಜೆ ಐದು ಗಂಟೆಗೆ ಕನ್ನಡ ರಾಜ್ಯೋತ್ಸವ ಜಾಗೃತಿ ಮೇಳ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಅತ್ತೂರಿಯಾಗಿ ಆಚರಣೆ ಮಾಡ್ತಿದ್ದೀವಿ ಆದ್ದರಿಂದ ಕೈವಿಟ್ಟು ತಾಲೂಕಿನ ನಮ್ಮ ಜನತೆ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಬೇಕು ಹಾಗೆ ತುಂಬ ಸಾಧಕರಿಗೆ ಸನ್ಮಾನ ಇದೆ ಹಾಗೆ ವಿದ್ಯಾರ್ಥಿಗಳಿಗೆ ಸನ್ಮಾನ ತುಂಬ ಅತಿಥಿ ತುಂಬ ಜನ ಬರ್ತಿದ್ದಾರೆ ಚಲನಚಿತ್ರ ನಟರು ಬರ್ತಿದ್ದಾರೆ ಕಾಮಿಡಿ ಕಿಲಾಡಿ ನಟರು ಬರ್ತಿದ್ದಾರೆ ಆದ್ದರಿಂದ ತಾಲೂಕಿನ ಸಮಸ್ತ ಜನತೆ ಬಂದು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತೇಳ್ತಾ ನಮ್ಮ ಏನು ಗಾರ್ಡನ್ ಅನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ ಕೃಷ್ಣರಾಜಪೇಟೆ ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಇದೇ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಕೆಆರ್ಪೇಟೆ ಪಟ್ಟಣದ ಪುರಸಭೆ ಪಕ್ಕದಲ್ಲಿರತಕ್ಕಂಥ ಮೈದಾನದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೇವೆ ಈ ಒಂದು ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಜಗದೀಶ್ ಅವರು ಬರ್ತಾ ಇದ್ದಾರೆ ಹಾಗೆ ಒಂದು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನ ರಾಜ್ಯದ ಮಾಜಿ ಸಚಿವರು ಕೃಷ್ಣರಾಜಪೇಟೆ ತಾಲೂಕಿನ ಜನಪ್ರಿಯ ಮಾಜಿ ಸಚಿವರಾದ ನಾರಾಯಣಗೌಡರು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಈ ಒಂದು ಸಮಾರಂಭದಲ್ಲಿ ಪೇಟೆ ಶಾಸಕರಾದ ಎಚ್ ಡಿ ಮಂಜು ಅವರು ಕನ್ನಡ ಧ್ವಜಾರೋಹಣವನ್ನು ಮಾಡಿದರೆ ನಮ್ಮ ರಾಜ್ಯಾಧ್ಯಕ್ಷರಾದ ಜಗದೀಶ್ ಅವರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಮಾಡ್ತಾ ಇದ್ದಾರೆ ಮಂಡ್ಯ ಹಾಲಿ ಒಕ್ಕೂಟದ ನಿರ್ದೇಶಕರಾಗಿರುವಂತ ಲಾಲು ರವಿ ಅವರು ಸಾಲು ಮರದ ತಿಮ್ಮಕ್ಕ ಅವರ ಭಾವ ನಮನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಜನಪ್ರಿಯ ವ್ಯಕ್ತಿಗಳು ವಿಶೇಷವಾಗಿ ಚಲನಚಿತ್ರ ನಟರು ನಮ್ಮ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ ನಿಮ್ಗೆಲ್ಲ ತಿಳಿದಿರುವ ಹಾಗೆ ಉಗ್ರಂ ಶ್ರೀಮುರುಳಿಯವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ ಹಾಗೇನೆ ವಸಿಷ್ಠ ಸಿಂಹ ಅವರು ನಮ್ಮ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಹಾಗೇನೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಚಂದ್ರಪ್ರಭಾ ಅವರು ಆಮೇಲೆ ಹಾಸ್ಯ ನಟರಾದ ಟೆನಿಸ್ ಕೃಷ್ಣ ಅವರು ಬರ್ತಾ ಇದ್ದಾರೆ ಹತ್ತು ಹಲವು ವಾಹನೀಯರು ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮ ಸಮಾರಂಭಕ್ಕೆ ಶಕ್ತಿಯನ್ನು ತುಂಬತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಒಂದು ಸಮಾರಂಭದಲ್ಲಿ ಮಂಡ್ಯ ಜಿಲ್ಲಾ ಜೆ ಕರ್ನಾಟಕ ಸಂಘಟನೆ ಅಧ್ಯಕ್ಷರಾಗಿರುವಂತ ಡಾಕ್ಟರ್ ಯೋಗಣ್ಣ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತಾ ಇದ್ದಾರೆ ಏನು ಕೃಷ್ಣರಾಜಪೇಟೆ ತಾಲೂಕಿನ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವ ರೀತಿಯಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನ ಆಯೋಜನೆಯನ್ನು ಮಾಡಿದ್ದೇವೆ ಪೇಟೆ ಪಟ್ಟಣದಲ್ಲಿ ಇವತ್ತು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಕನ್ನಡದ ನುಡಿ ಹಬ್ಬದ ಕನ್ನಡ ರಾಜ್ಯೋತ್ಸವ ಸಮಾರಂಭ ನಡೀತಾ ಇದೆ ಸಂಜೆ ಐದು ಗಂಟೆ ನಂತರ ಈ ಕಾರ್ಯಕ್ರಮ ಆರಂಭ ಆಗ್ತದೆ ದಯಮಾಡಿ ಎಲ್ಲ ಕನ್ನಡಿಗರು ಎಲ್ಲ ಕನ್ನಡದ ಮನಸ್ಸುಗಳು ವಿಶೇಷವಾಗಿ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಎಲ್ಲ ಕಾರ್ಯಕರ್ತ ಬಂಧುಗಳು ವಿಶೇಷವಾಗಿ ಕೃಷ್ಣರಾಜಪೇಟೆ ತಾಲೂಕಿನ ನಾಗರಿಕ ಬಂಧುಗಳು ತುಮಕೂರಿನ ಆದರ್ಶ್ ಮೆಲೋಡೀಸ್ ಅವರ ತಂಡದಿಂದ ಸುಗಮ ಸಂಗೀತ ಕಾರ್ಯಕ್ರಮ ಕೂಡ ಇದೆ ಜಾನಪದ ನೃತ್ಯ ಕಾರ್ಯಕ್ರಮ ಇದೆ ಹೆಚ್ಚಿನ ಸಂಖ್ಯೆ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಡೀತಾ ಇರತಕ್ಕಂಥ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ ಈ ಸಮಾರಂಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಕೆಲವು ಸಾಧಕರಿಗೆ ಸನ್ಮಾನವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಇದೆ ಹಾಗೆ ರಸಮಂಜರಿ ಕಾರ್ಯಕ್ರಮ ವಿಶೇಷವಾಗಿ ರೂಪಿಸಿದ್ದೇವೆ ಕಾಮಿಡಿ ಕಿಲಾಡಿಗಳಿಂದ ಹಾಸ್ಯ ಕಾರ್ಯಕ್ರಮ ಇರುತ್ತೆ ಹಾಗೆ ಸುಪ್ರಸಿದ್ಧ ಚಲನಚಿತ್ರ ನಟರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳು ಬರಬೇಕು ನಮ್ಮ ಕೆ ಪೇಟೆ ತಾಲೂಕಿನ ಸಮಾಜ ಸೇವಕರಾಗಿರುವಂಥ ಮಲ್ಲಿಕಾರ್ಜುನ್ ಅವರು ಹಾಗೆಯೇ ಮನ್ಮುನ್ ಮಾಜಿ ಅಧ್ಯಕ್ಷರಾದ ಎಂ ಬಿ ಹರೀಶ್ ಅವರು ಜನಪ್ರಿಯ ಮಾಜಿ ಶಾಸಕರಾದ ಕೆ ಬಿ ಚಂದ್ರಶೇಖರ್ ಅವರು ಬಿ ಪ್ರಕಾಶ್ ಅವರು ಆಮೇಲೆ ನಮ್ಮ ಸುಬ್ರಹ್ಮಣ್ಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂಥ ಕಿರಣ್ ಅವರು ಬ್ಯಾಂಕ್ ಬ್ಯಾಂಕ್ನ ನಿರ್ದೇಶಕರಾಗಿರುವಂಥ ಅಂಬರೀಷ್ ಅವರು ಹಾಗೆಯೇ ನಮ್ಮ ಹಲವಾರು ಜನಪ್ರತಿನಿಧಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಕಿಕ್ಕೇರಿಯ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಟೈಗರ್ ಪ್ರಭಾಕರ್ ಅವರು ಭಾಗವಹಿಸ್ತಾ ಇದ್ದಾರೆ ಹಾಗಾಗಿ ಎಲ್ಲ ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಡೀತಾ ಇರತಕ್ಕಂಥ ಅದರಲ್ಲೂ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾಗಿರುವಂಥ ಸೋಮಶೇಖರ್ ಅವರು ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಮಹೇಶ್ ಗೌಡ್ರು ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂತಹ ತಾಯಿ ನೀಲಕ್ಷ್ಮಕ್ಕ ಅವರ ನೇತೃತ್ವದಲ್ಲಿ ಈ ಕನ್ನಡದ ಹಬ್ಬ ನಡೀತಾ ಇದೆ ದಯಮಾಡಿ ಎಲ್ಲ ಕನ್ನಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜನಪ್ರಿಯ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ ಆ ಒಂದು ಅಂಗವಾಗಿ ಇವತ್ತು ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದೇವೆ ಎಲ್ಲ ಕನ್ನಡಾಭಿಮಾನಿಗಳು ಈ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದಾನೆ ನಮಸ್ಕಾರ